ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಟಿ.ನರಸೀಪುರ ತಾಲೂಕಿನ ಕುಪ್ಯ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಉಪಾಧ್ಯಕ್ಷರ ಕೊನೆಯ ಅವಧಿಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ನಂದಿನಿ ರಾಜೇಶ್ ಹಾಗೂ ಉಪಾಧ್ಯಕ್ಷರಾಗಿ ಪಿ.ಪದ್ಮ ಅವಿರೋಧವಾಗಿ ಆಯ್ಕೆಯಾದರು. ಈ ಹಿಂದೆ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ವೇಳೆ ಮಾಡಿಕೊಂಡಿದ್ದ ಒಪ್ಪಂದದಂತೆ ಅಧ್ಯಕ್ಷ ಗವಿಸಿದ್ದಯ್ಯ ಹಾಗೂ ಉಪಾಧ್ಯಕ್ಷೆ ಮಂಜುಳಾ ತಮ್ಮ ಅಧಿಕಾರಾವಧಿ ಮುಗಿಸಿ ರಾಜೀನಾಮೆ ಸಲ್ಲಿಸಿದ ಹಿನ್ನೆಲೆಯಲ್ಲಿ ತೆರವಾದ ಸ್ಥಾನಗಳಿಗೆ ಪಂಚಾಯ್ತಿ ಕಚೇರಿಯಲ್ಲಿ ಸೋಮವಾರ ಚುನಾವಣೆ ನಡೆಯಿತು. ಪರಿಶಿಷ್ಟ ಜಾತಿಗೆ ಮೀಸಲಾದ ಅಧ್ಯಕ್ಷ ಸ್ಥಾನದ ಆಯ್ಕೆ ಬಯಸಿ ನಂದಿನಿ ರಾಜೇಶ್ ಹಾಗೂ ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿದ್ದ ಉಪಾಧ್ಯಕ್ಷ ಸ್ಥಾನಕ್ಕೆ ಪಿ.ಪದ್ಮ ಇಬ್ಬರೇ ನಾಮಪತ್ರ ಸಲ್ಲಿಸಿ ಅವಿರೋಧವಾಗಿ ಆಯ್ಕೆಯಾದರು.
ಧನ್ಯವಾದಗಳು. ಗ್ರಾಮ ಪಂಚಾಯತಿ ಚುನಾಯಿತ ಸದಸ್ಯರುಗಳಾದ ಎಲ್ಲರಿಗೂ ಕೂಡ ಧನ್ಯವಾದಗಳು ತಿಳಿಸ್ತೇನೆ. ಹಾಗೂ ರಾಘವೇಂದ್ರ ಅವರು ಮಾಜಿ ಅಧ್ಯಕ್ಷರು, ಗವಿಸಿದ್ದಯ್ಯರವರು ಮಾಜಿ ಅಧ್ಯಕ್ಷರು, ಅವರು ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೂ ನಮ್ಮ ಅಭಿವೃದ್ಧಿ ಅಧಿಕಾರಿಗಳಾದ ಗಜೇಂದ್ರ ಕುಮಾರ್ ಸರ್ಗೂ ಧನ್ಯವಾದಗಳು ಹೇಳ್ತೀನಿ. ಕಾರ್ಯದರ್ಶಿಗಳಾದ ನಾಗೇಂದ್ರ ಸರ್ಗೂ ಕೂಡ ಧನ್ಯವಾದಗಳು. ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರು ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೇನೆ.
ಚುನಾವಣಾಧಿಕಾರಿ
ಚುನಾವಣೆ ಅಧಿಕಾರಿಗಳಾದ, ಗೊತ್ತುಪಡಿಸಿದ ಅಧಿಕಾರಿಗಳಾದ ಕೆಂಪರಾಜು ಸರ್ಗೂ ಕೂಡ ಧನ್ಯವಾದಗಳು.
ಹ್ಮ್
ಎಲ್ರಿಗೂ ಕೂಡ. ಹಾಗೂ ಕೆ ಮಾದೇವಣ್ಣ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಕುಡಿಯೋ ನೀರಿನ ಬಗ್ಗೆ ಹಾಗೂ ಸ್ವಚ್ಛತೆ ನೈರ್ಮಲ್ಯ ಬಗ್ಗೆ ತುಂಬ ಒತ್ತು ಕೊಡ್ಬೇಕಂತ ಹೇಳ್ಕೊತಿದ್ದೀನಿ. ಪ್ರಾಮುಖ್ಯತೆ ಕೊಡ್ತೀವಿ ಎಲ್ಲ ಸದಸ್ಯರುಗಳು.
ಬೀದಿ ದೀಪದ ಬಗ್ಗೆ.
ಬೀದಿ ದೀಪ, ಹೊಸ ಬಿಲ್ಡಿಂಗ್ ಇನ್ನೇನೋ ಸದ್ಯದಲ್ಲೇ ಉದ್ಘಾಟನೆ ಮಾಡ್ತೀವಿ.
ಹೊಸ ಬಿಲ್ಡಿಂಗ್ ಕೊಡಿಸಿ.
ಉದ್ಘಾಟನೆ ಅಂದ್ರೆ ಆಗಿದೆ ಕಟ್ಟಡ.
ಕೆಲಸ ಕಾಮಗಾರಿ ನಡೀತದೆ, ಕಾಮಗಾರಿ ನಡೀತದೆ.
ಆಯ್ತು, ಸರಿ.
ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಆ, ಒಪ್ಪಂದದ ಪ್ರಕಾರ ನಡೆದಂಥ ಇವತ್ತು ಆ, ಪರಿಶಿಷ್ಟ ಜಾತಿಗೆ ಮೀಸಲಾಗಿದ್ದಂಥ ಅಧ್ಯಕ್ಷ ಸ್ಥಾನಕ್ಕೆ ನಂದಿನಿ ರಾಜೇಶ್ ಅವರು ಅವಿರೋಧ ಆಯ್ಕೆಯಾಗಿರ್ತಾರೆ. ಮತ್ತೆ ಉಪಾಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ಪಿತ್ತುವಳ್ಳಿಯ ಮಹಿಳೆ ಪದ್ಮವರು ಅವಿರೋಧ ಆಯ್ಕೆಯಾಗಿರ್ತಾರೆ. ಈ ಒಂದು ಚುನಾವಣಾ ಪ್ರಕ್ರಿಯೆ ನಡೆಯಲು ಸಹಕರಿಸಿದಂಥ ಚುನಾವಣಾಧಿಕಾರಿ, ಗೊತ್ತುಪಡಿಸಿದ ಅಧಿಕಾರಿ, ಸಹ ಪ್ರಭಾರ ಸಹಾಯಕ ನಿರ್ದೇಶಕ ರೇಷ್ಮೆ ಇಲಾಖೆ ನಿರ್ದೇಶಕರಾದ ಕೆಂಪರಾಜ್ ಅವ್ರಿಗೂ ಹಾಗೂ ನಮ್ಮ ಪಿ ಡಿ ಒ ಗಜೇಂದ್ರ ಕುಮಾರ್ ಅವರು, ಸೆಕ್ರೆಟರಿ ನಾಗೇಂದ್ರ ಸರ್ ಅವರು ಹಾಗೂ ಸಿಬ್ಬಂದಿ ವರ್ಗದವರು ಹಾಗೂ ಇನ್ನಿತರ ಯಾರ್ಯಾರು ಸಹಕರಿಸಿದ್ರು ಮತ್ತು ಈ ಚುನಾವಣೆ ಒಪ್ಪಂದದ ಪ್ರಕಾರ ಒಂದು ಸುಸೂತ್ರವಾಗಿ ನಡೆಯ ನಡೀಲಿಕ್ಕೆ ಕಾರಣಕರ್ತರಾದಂಥ ತಾ- ಮಾಜಿ ತಾಲೂಕು ಕುರುಬರ ಸಂಘದ ಅಧ್ಯಕ್ಷ ಪ್ರಶಾಂತ್ ಬಾಬು ಅವರು, ಮತ್ತು ಜಿಲ್ಲಾ ಪಂಚಾಯತ್ ಕೆ ಮಹಾದೇವ್ ಅವರು, ಮತ್ತು ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾದಂಥ ಕೆಂಪನಹಳ್ಳಿ ಮಹಾದೇವಣ್ಣವರು ಹಾಗೂ ಎಫ್ ಎಂ ಸಿ ಮಾಜಿ ಅಧ್ಯಕ್ಷರಾದಂಥ ಅನಿಲ್ ಕುಮಾರ್, ಇನ್ನಿತರ ನಮ್ಮ ಕಸಬಾ ಹೋಬಳಿಯ ಎಲ್ಲ ಕಾಂಗ್ರೆಸ್ ಮುಖಂಡರುಗಳಿಗೂ ಇದೊಂದು ನಡೀಲಿಕ್ಕೆ ಸುಸೂತ್ರವಾಗಿ ನಡೀಲಿಕ್ಕೆ ಕಾರಣಕರ್ತಂಥವ್ರಿಗೆ ಧನ್ಯವಾದಗಳನ್ನ ಈ ಮೂಲಕ ತಿಳಿಸ್ಲಿಕ್ಕೆ ಇಷ್ಟಪಡ್ತೀವಿ. ಮತ್ತು ಈಗ ಸರ್ವ ಸದಸ್ಯರುಗಳು ಎಲ್ಲರೂ ಸಹಕಾರದಿಂದ ಈ ಒಂದು ಅವಿರೋಧ ಆಯ್ಕೆ ಪ್ರಕ್ರಿಯೆ ನಡೆದಿದೆ. ಅದರಿಂದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ನಿಮ್ಮ ಮೂಲಕ ಈ ಒಂದು ಚುನಾವಣೆ ನಡೆದು ಈಗ ನೂತನವಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಆಗಿರ್ತಾರೆ. ಅದರಿಂದ ನಾವು ಅವ್ರಿಗೆ ಎಲ್ಲ ರೀತಿಯಲ್ಲೂ ಆ, ಅಭಿವೃದ್ಧಿ ವಿಚಾರದಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲ ರೀತಿಯಲ್ಲೂ ನಾವು ಸಹಕಾರ ಕೊಟ್ಕೊಂಡು ಹೋಗ್ತೀವಿ. ಆದ್ದರಿಂದ ನೀವು ಆ, ಒಂದು ಆಡಳಿತವನ್ನು ಒಂದು ಒಳ್ಳೆ ರೀತಿ ಆಡಳಿತ ನಡೆಸ್ಕೊಂಡು ಇನ್ನೇನು ಮುಂಬರುವಂಥ ಚುನಾವಣೆಗಳಿದೆ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳಿದೆ, ಮತ್ತು ಮುಂಬರುವಂಥ ಗ್ರಾಮ ಪಂಚಾಯತಿ ಚುನಾವಣೆ ಇದೆ, ಆ ನಿಟ್ಟಿನಲ್ಲಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಆ, ಗ್ರಾಮದ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ಕೊಡಬೇಕು ಅಂತ ನಾನು ಈ ಮೂಲಕ ಅವ್ರಿಗೆ ಹೇಳ್ತೀನಿ.
ಆ, ಸ- ಸದಸ್ಯರೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಿದ್ದೀನಿ ನಾನು ಆಯ್ಕೆಯಾಗಿರೋದ್ರಿಂದ. ಆ, ಮುಂದೆ ಸರ್ ಹೇಳ್ದಂಗೆ ನಾವು ಅಭಿವೃದ್ಧಿ ಕಾರ್ಯದಲ್ಲಿ ಇದು ಮಾಡ್ಕೊಂಡು ಹೋಗ್ತೀವಿ.
ಆ, ಬರುವಂಥ ಅನುದಾನಗಳು ಬಂದು ನಮ್ಮ ಅಭಿವೃ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಆಗಲಿ ಅಂತೇಳಿ ಈ ಮೂಲಕ ನಾವು ಸಿ ಎಂ ಸಾಹೇಬ್ರ ಹತ್ರನೂ ಯತೀಂದ್ರ ಸಾಹೇಬ್ರ ಹತ್ರನೂ ನಾವು ಕೇಳ್ಕೊಳ್ತಾ ಇದ್ದೀವಿ.
ಬನ್ನಿ ಅಣ್ಣ, ಬನ್ನಿ ಅಣ್ಣ, ದಕ್ಷಿಣ. ದೂರ ಹೋಗ್ಬಿಡಿ, ಅಗಲ ಹೋಗ್ಬಿಡಿ, ಕೈ ಬಿಡಿ ಸರ್, ಕೈ ಬಿಡಿ ಸರ್, ಕೈ ಬಿಡಿ. ಅಣ್ಣ, ಒಂಚೂರು ಹಿಂದೆ ಹೋಗ್ಬಿಡಿ ಅಣ್ಣ, ಆಮೇಲೆ ಆ ಕಡೆ.